ಹಿಂದೆ tirumala ಬೆಟ್ಟದ ಕೆಳಗಿನ ಒಂದು ಪುಟ್ಟ ಹಳ್ಳಿಯಲ್ಲಿ bhima ಎಂಬ ಕುಂಬಾರನಿದ್ದನು. ಅವನು ತುಂಬಾ ಬಡವ, ಆದರೆ ಶ್ರೀ ವೆಂಕಟರಮಣನ ಅಪ್ಪಟ ಭಕ್ತ. ಅವನು ಪ್ರತಿದಿನ ಮಣ್ಣಿನಿಂದ ಮಡಕೆಗಳನ್ನು ಮಾಡುವಾಗಲೂ ಗೋವಿಂದ ಗೋವಿಂದ ಎಂದು ನಾಮಸ್ಮರಣೆ ಮಾಡುತ್ತಿದ್ದನು. ಭೀಮನಿಗೆ ದೇವಸ್ಥಾನಕ್ಕೆ ಹೋಗಿ ದೊಡ್ಡ ಪೂಜೆ ಮಾಡಲು ಹಣವಿರಲಿಲ್ಲ. ಅವನು ತನ್ನ ಮನೆಯಲ್ಲೇ ಮಣ್ಣಿನಿಂದ ಒಂದು ಪುಟ್ಟ ವೆಂಕಟೇಶ್ವರನ ವಿಗ್ರಹವನ್ನು ಮಾಡಿಕೊಂಡಿದ್ದನು. ಪ್ರತಿದಿನ ಕಾಡಿನಿಂದ ತಂದ ಕಾಡು ಹೂವುಗಳನ್ನು ಮತ್ತು ತಾನು ಮಡಿಕೆ ಮಾಡಲು ಇಟ್ಟುಕೊಂಡಿದ್ದ ಮಣ್ಣಿನ ಉಂಡೆಗಳನ್ನೇ ಹೂವುಗಳೆಂದು ಭಾವಿಸಿ ಭಕ್ತಿಯಿಂದ ಅರ್ಪಿಸುತ್ತಿದ್ದನು. ಅದೇ ಸಮಯದಲ್ಲಿ ತಿರುಮಲದ ರಾಜನು ಪ್ರತಿ ಗುರುವಾರ ದೇವರಿಗೆ ಚಿನ್ನದ ಹೂವುಗಳಿಂದ ಪೂಜೆ ಮಾಡುತ್ತಿದ್ದನು. ಆದರೆ ಒಂದು ದಿನ ರಾಜ ದೇವಸ್ಥಾನಕ್ಕೆ ಹೋದಾಗ ತಾನು ಅರ್ಪಿಸಿದ ಚಿನ್ನದ ಹೂವುಗಳ ನಡುವೆ ಮಣ್ಣಿನ ಹೂವುಗಳು ಮತ್ತು ಮಣ್ಣಿನ ತುಣುಕುಗಳು ಇರುವುದನ್ನು ಕಂಡು ಆಶ್ಚರ್ಯಚಕಿತನಾದನು. ಅರ್ಚಕರಿಗೂ ಇದು ಹೇಗೆ ಬಂತು ಎಂದು ತಿಳಿಯಲಿಲ್ಲ. ಅಂದು ರಾತ್ರಿ ರಾಜನ ಕನಸಿನಲ್ಲಿ ಶ್ರೀನಿವಾಸನು ಬಂದು, ರಾಜ, ನೀನು ಕೊಟ್ಟ ಚಿನ್ನದ ಹೂವುಗಳಿಗಿಂತ bhima ಎಂಬ ಭಕ್ತನು ಪ್ರೀತಿಯಿಂದ ಅರ್ಪಿಸಿದ ಮಣ್ಣಿನ ಹೂವುಗಳೇ ನನಗೆ ಹೆಚ್ಚು ಪ್ರಿಯವಾಗಿದೆ ಎಂದು ಹೇಳಿದನು. ಮಾರನೇ ದಿನ ರಾಜನು ಹುಡುಕುತ್ತಾ ಭೀಮನ ಗುಡಿಸಲಿಗೆ ಬಂದನು. ಅಲ್ಲಿ ಭೀಮನು ಕಣ್ಣು ಮುಚ್ಚಿ ಮಣ್ಣಿನಿಂದಲೇ ದೇವರಿಗೆ ಪೂಜೆ ಮಾಡುತ್ತಿದ್ದನು. ಅವನು ಅರ್ಪಿಸಿದ ಪ್ರತಿ ಮಣ್ಣಿನ ಕಣವು ಅದೃಶ್ಯವಾಗಿ ನೇರವಾಗಿ ತಿರುಮಲದ ವೆಂಕಟರಮಣನ ಪಾದಕ್ಕೆ ಸೇರುತ್ತಿತ್ತು. ರಾಜನು ಭೀಮನ ಪಾದಕ್ಕೆ ನಮಸ್ಕರಿಸಿ ನಿಜವಾದ ಭಕ್ತಿ ಎಂದರೆ ಏನು ಎಂದು ತಿಳಿದುಕೊಂಡನು. ನೀತಿ: ದೇವರಿಗೆ ಆಭರಣ ಬಂಗಾರಕ್ಕಿಂತ ಭಕ್ತನ ಅಂತರಂಗದ ಪ್ರೀತಿ ಮತ್ತು ಶ್ರದ್ಧೆಯೇ ಮುಖ್ಯ.